ನೋಡ್ರಿ, ನಮ್ಮ SDMC ಸದಸ್ಯರು ಇವರು ನೀರಿನ ವ್ಯವಸ್ಥೆ ಮಾಡತ್ತಾರ ನೋಡ್ರಿ ಮಕ್ಕಳಿಗೆ. ವಾ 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 ವಾ, ಏನು ಗಟ್ಟಳ ಓದಿಯಪ್ಪ. ನೀರ್ ಕೊಡೋದು ಪುಣ್ಯ ಅನ್ನೋ ಅಲ್ಲಿವ. ಆ ನೀರ್ ಕೊಟ್ಟು ಜನ್ಮ ಉಳಿಸಿದ್ರೆ ಪುಣ್ಯ ಅನ್ನೋದು ಬಿಟ್ಟು ಮಜ್ಜಿಗೆ ಇಲ್ಲ, ಹಾಲನ್ನು ಕೊಡ್ತೀವಿ, ಕುಂದ್ರಿ ಇಲ್ಲೇ, ಉಪ್ಪಿಟ್ಟು ಕೊಡ್ತೀವಿ. ದೊಡ್ಡ ದೊಡ್ಡ ಮಾತು ಮಾತಾಡ, ಸಣ್ಣದೇ ಇರ್ಲಿ ದೊಡ್ಡದಿರ್ಲಿ ಸಹಾಯ ಸಹಾಯನೇ ಅದು.
ಹ್ಞೂ ರೀ, ನೀವು ಬಡಿ ಬರ್ರಿ.
ಸ್ವಲ್ಪ ಸಾಧಿಲ್ಲಲ್ಲೋ, ಸೀರಿಯಸ್ ಇರಾಕ್ ಕಲಿ, ಸೀರಿಯಸ್ ಇರಾಕ್ ಕಲಿಬೇಕು. ಜನ್ಮ ಹೋಗಿರ್ತೈತಿ ನಗುದಂದ್ರ.
ಏನ್ರಿ ಅಪ್ಪ?
ಅಲ್ಲ, ಅವ್ರು ಇಡೀ ಎರಡು ಶಾಲೆ ವತಿಯಿಂದ ಎಲ್ಲ ಮಕ್ಕಳಿಗೆ ನೀರು ಹಂಚಾಕತ್ತಾರ, ಗ್ರೇಟ್ ಹೌದಿಲ್ಲ? ಮತ್ತೆ ನಾವು ಹಾಲು ಕೊಡ್ಬೇಕಾಗಿತ್ತು, ಮಜ್ಜಿಗೆ ಕೊಡ್ಬೇಕಾಗಿತ್ತಂದ್ರ ಉಪಾಧ್ಯಾಪಿ ಮಾತಾಡಬಾರ್ದಂಗ.
ಟೀಚರ್ ಇವ್ರು ನಡ್ಬರ್ಕ್ ಬಂದ್ ಜೋರ್ ಮಾಡಕತ್ತಾರ ನೋಡ್ರಿ.
ಇರ್ಲಿ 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 ಇರ್ಲಿ, ಏನಾಗುದಿಲ್ಲ.
ಇವ್ರ ಇವ್ರ ಜೊತೆ. ಸರಿ, ಆಗಲೇ ಪೆಟ್ರೋಲಿಂದ ಒಂದೊಂದ್ ಹನಿ ಬಿದ್ದಾವ್ರಿ. ಬಿಸ್ಲಿಗೆ ಹೊಡ್ದಕ್ಕ ಹಾರ ಹೋಗ್ಯಾವ್ರಿ.
ಹೌದಿಲ್ಲ?
ಏ ನಮ್ಮ ಬೋಲ್ರಿ ತಲೆ.
ನಾನಂತೂ ಹೋಗ್ತೀನಪ್ಪ. ನಾನು ಆ ಬಸ್ಸಿಗೆ ಹೋಗ್ಬಿಡ್ತೀನಿ. ಸರಿ, ನಾನು ಹೋಗ್ಬಿಡ್ತೀನಿ ಆ ಬಸ್ಸಿಗೆ.
ಹಾ, ಹೋರಿ.
ಅಲ್ಲಿ ಬಸ್ ಬರಾಕತ್ತಾವ ಮುಂದ.
ಸೋಮ್, ಜಗ್ಗಾಡ್ಬೇಡ್ರಿ, ಜಗ್ಗಾಡಬಾರ್ದು. ಏಯ್ ಏಯ್, ನಿಮ್ಗೆ ಏನು ಹೇಳ್ತಿ? ಏ, ಕೈ ಬಿಡಂತ ಹೇಳ್ತಾ? ಕೈ ಬಿಡಂತ ಹೇಳ್ತಾ ನಿಮ್ಗೆ? ಹಾ, ಕೈ ಬಿಡಿ, ಹಿಡೀರಿ ಕೈ.
ಇದು ನಾಡಗೀತೆ ಯಾವ್ದು ಹೇಳ್ಬೇಕು? ನಾಡಗೀತೆ ಹೇಳ್ಬೇಕು, ರಾಷ್ಟ್ರಗೀತೆ ಅಲ್ಲ. ನಾಡಗೀತೆ. ನಾಡಗೀತೆ. ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ, ರಾಜಕೀಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ,
ಇಲ್ಲ ಇಲ್ಲ, ಸ್ಟೇಟ್ ಹೋಗ್ಬೇಕು.
ಸ್ವಾತಂತ್ರ್ಯ, ಸ್ಥಾನಮಾನ ಮತ್ತು ಅವಕಾಶ, ಸಮಾನತೆ ದೊರೆಯುವಂತೆ ಮಾಡಲು ವ್ಯಕ್ತಿ ಗೌರವವನ್ನು,
ಗೌರವವನ್ನು,
ರಾಷ್ಟ್ರದ ಏಕತೆಯನ್ನು
ರಾಷ್ಟ್ರದ ಏಕತೆಯನ್ನು ಹಾಗೂ
ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭಾತೃತ್ವ ಭಾವನೆಯನ್ನು ವೃದ್ಧಿಗೊಳಿಸಲು ಸದಾಪೂರ್ವಕ ಸಂಕಲ್ಪ
ಅಖಂಡತೆಯನ್ನು
ಸಂಕಲ್ಪ
ಮಾಡಿರುವುದಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ
ನಮ್ಮ ಸಂವಿಧಾನ
1949ನೆಯ ಇಸವಿ ನವೆಂಬರ್ ತಿಂಗಳು 26ನೆಯ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ.
ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ.
ಜೈ ಹಿಂದ್, ಜೈ ಕರ್ನಾಟಕ.
ಜೈ ಕರ್ನಾಟಕ.
ಯಾವುದು? ಬಲಗೈ ಅಲ್ಲ? ಹ್ಞೂ ಹ್ಞೂ ಹಿಡೀರಿ, ಕೈ ಹಿಡೀರಿ ಎಲ್ಲರೂ.
ಮಾಡ್ರಿ.
ಹ್ಞೂ.
ಅಷ್ಟ್ ಹತ್ರ ಹೋಗಿ ನಿಂದ್ರ.
9:46 ಆತು.
ಟೀಚರ್, ನಿಂದ್ರ ಬರ್ರಿ ನೀವು ರೀ.
ಇಲ್ಲಿ ಹಾಂ, ಇಲ್ಲ, ಇದು ಮಾಡಿ. ಏ, ಸುಮ್ಮನೆ ನಿಂದ್ರ, ನಿಂದ್ರ, ತಿರ್ಗಪ್ಪ ನಿಂದ್ರ. 9:45 ಆತಾ? ಎಷ್ಟು? 46 ಆತಾ? ಈಗ ಎಲ್ಲಿ ತಿಂತವ ಡ್ರೋನ್ ಕ್ಯಾಮ್ರಾ? ರಾಂಪುರ್, ರಾಂಪುರ್ನಾಗ ಐತಿ. ರಾಂಪುರ್ ಐತಿ ಅದು. ಬರ್ತಿ, ಡ್ರೋನ್ ಕ್ಯಾಮ್ರಾ ಬರ್ತಿ ಈಗ. ಇದೇ ನೇಮ್ ಇಲ್ಲಣ, ಹಿಂಗೂ ಮಾಡ್ಬೋದು. Very good, super.
ಓ, ಎಲ್ಲಿ ಇಟ್ಕೊಂಡ ನೋಡು. ಅಲ್ಲಿ ಇಟ್ಕೋತೀಯಾ? ಇಂತಲ್ಲಿ ಇಟ್ಕೋತೀರಾ? ಓ ದೇವ್, ಹಿಂದೆ ಇಟ್ಕೋತೀರಾ? ಹೌದಲ್ಲ, ಹೌದಲ್ಲ. ಪ್ರಜಾಪ್ರಭುತ್ವ ದಿನದ ಇಸ್ಕೊಳ್ಳೋಣನ್ರಿ, ಇಸ್ಕೊಳ್ಳೋಣ. ಅವು ಹಾಳಿ ಬೇಕಾದ್ರೆ ಸಾಲ ಕೊಡಕ್ ಬರ್ತ, ಹೌದಾ? ಇಲ್ಲ, ಅದು ಮಾನವ ಸರಪಳಿ ಮಾಡೋ ಮುಂದೆ ಎಲ್ಲಿ ಇಟ್ಕೋತೀರಿ? ಇಲ್ಲಿ ಇದು ಇಟ್ಕೋರಿ ಹೊಟ್ಯಾಗ.
ಹಿಂಗ್ ಮಗ್ಳು ಹಿಡ್ಕೊಂತಾರ ಹಿಂಗ. ಕೈ ಹಿಡಿಲ್ಲ, ಹೇಳ್ತೀನಿ. ಕೈ ಹಿಡ್ಕೊ.
ಹಿಡಿ ಮಲ್ಲವ ಆಡಿ ಹೇಳ್ತಾವಡು.
ಕೈ ಹಿಡ್ಕೊ, ಇಲ್ಲಿ ಹೇಳ್ತೀನಿ. ಇದು ಹಿಡ್ಕೊ. ಹಿಂಗ್ ಮಾಡ್ತೀನಿ ಬಾಳ. ಹಂಗಲ್ಲ, ಈಗ ಬಾಳ ಮಾಡ್ತೀನಿ.
ಹಾ ಹಾ, ವೆರಿ ಗುಡ್.
ಹಂಗ ಹಿಡ್ಕೊಳದ್ರಿ.
ಮಲ್ಲವ ಆಡೇ ಬರೋಬ್ಬರಿ ಹೇಳಿಲ್ ನೋಡು ನೋಡು. ಅಲ್ಲಿ ಏ ಬೇಡ,
ಹಿಡಿಯಂಗ ಹಿಡಿ.
ಯಾರಿಗೂ ಐಡಿಯಾ ಬರುದಿಲ್ಲ ಅಳವ ಮಲ್ಲವ, ಯಾರಿಗೂ ಐಡಿಯಾ ಬರುದಿಲ್ಲ. ಯಾಕೆ ಕುಡ್ದಿಲ್ಲ ನೀವು?
ಕುಡ್ದಿರಿ.
ಮತ್ತೆ ಹೊಟ್ಟಿಸಿತ್ಯಾ?
ನಾ ಲೇಟ್ ಆಗಿ ಬಂದೀನಿ.
ಲೇಟ್ ಎದಕ್ಕೆ ಬರ್ಬೇಕು ಸರ್? 8ಕ್ಕೆ ಅಂದಿದ್ರಿಲ್ಲ, 8ಕ್ಕಂದ್ರೆ ಇರ್ಬೇಕಂತ ಹೇಳಿದ್ರಿಲ್ಲ.
ನಾ 8ಕ್ಕೆ ಬಂದೀನಿ. ನಾವು 8ಕ್ಕೆ ಇದ್ದಿದ್ದೀವಿ ರೀ, ಹಾಲು ಖಾಲಿ ಆಗಿದ್ರಿ.
ಹಾಲು ಖಾಲಿ ಅದ್ವಾ? ಮತ್ತೆ ಲಘು ಬರ್ಬೇಕು ಅವರು. ಬಸ್ ಒಂದು ಬಂದು ನಿಂತಿತ್ತಲ್ಲ, ಹೌದಿಲ್ಲ? ಮನ್ಯಾಗ ಏನ್ರ ಸ್ವಲ್ಪ ತಿಂದು ಬರ್ಬೇಕಪ್ಪ ಹೊರಗೆ ಹೋಗೋ ದಿವಸ.
ನಾ ತಿಂದು ಬಂದೀನಿ.
ಮತ್ತೆ ಹೊಟ್ಟಿಸಿದೆ ಆತ. 10 ನಿಮಿಷನಾಗ ಮುಗಿತೈತಿ ಈಗ. 9:45 ಡ್ರೋನ್ ಕ್ಯಾಮ್ರಾ ಬರ್ತಾ, ನಿಮ್ದು ವಿಡಿಯೋ ಆಗತ್ತಾ, ಅಲ್ಲಿ ಆದೇಶ ಕೊಡ್ತಾರ, ಮುಗೀತು. ನಾವು ಭಾರತವನ್ನು ಸಾರ್ವಭೌಮ ಸಮಾಜವಾದಿ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯ, ವಿಚಾರ ಅಭಿವ್ಯಕ್ತಿ, ವಿಶ್ವಾಸ, ಧರ್ಮ ಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಮತ್ತು ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು, ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅದರಲ್ಲಿ ಭ್ರಾತೃತ್ವ ಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸ್ವಿ ನವೆಂಬರ್ ತಿಂಗಳ 26ನೇ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಬಸ್ ಸ್ಟ್ಯಾಂಡ್ನಾಗನ ಬಂದ್ ಮಾಡ್ಯಾಗ
ಇನ್ನ ಬಂದಿಲ್ಲ ಅಂತ, ರಾಂಪುರ ಬಂದಿಲ್ಲ ಅದು.
JCB ಬರ್ಬೇಕು.
ಡ್ರೋನ್ ಕ್ಯಾಮ್ರಾ ತಗೊಂಡು ಒಂದು ಗಾಡಿ ಬಂದು ನಾಡಗೀತೆ ಅನಿಸಿ.
ಹೌದ್ರಿ, ಪ್ರೊಸೆಸ್ ಐತೆ ಅದು ಒಂದು.
ಪ್ರೊಸೆಸ್ ಐತಿ ಅದನ್ನ. ಇನ್ನ ಇದಕ್ಕ ಬಂದಿಲ್ಲ ಅಂತ ರಾಂಪುರಕ್ಕ. ಈಗ ಅಲ್ಲಿ ತನಕ ಕುಂದ್ರಲೇಬೇಕು.
ಕುಂದ್ರಲೇಬೇಕು.
ಏ, ಅದು ಏನು ಮಾಡಕ್ ಅಸಾಧ್ಯ.
ಅವ ಇವ ನೋಡ, ಏನು ಮಾಡಕ್ಕಾಗ.
ಹೇಳ್ಕೊಂಡು ಲೇಟ್
ಅವ ಬಸವರಾಜ್ ಬಿತ್ತ ನೋಡು, ಹೊಟ್ಟೆ ಅಡ್ಡಾಡಕುಂತಾನವ. ರೊಕ್ಕ ತಂದಾನಂತ ಇಲ್ಲಿ ದಾಬಾಕ್ ಹೋಗ್ತಾನ.
ಏನ್ ಮಾಡೋನ್ರಿ ನಾವು?
ಕರ್ಕೊಂಡು ಹೋಗ್ಲೇನ್ರಿ ಸರ?
ಏ ಬೇಡ್ರಿ, ಎಲ್ಲಿ ಕರ್ಕೊಂಡ್ ಹೋಗ್ಬೇಡ್ರಿ ಮಕ್ಕಳು ಮಾತ್ರ.
ರೋಡ್
ನಿಮ್ಮ ಜವಾಬ್ದಾರಿ ನೋಡು ಮತ್ ನಾ ಈಗ ಹೇಳವ.
ಅಲ್ಲ, ಒದ್ದಾಡಕುಂತಾನ ಹೊಟ್ಟೆ ಹಸ್ದೈತಿ. ಏನು ತಿಂದು ಬರ್ಬಾರ್ದ?
ಎಲ್ಲಿ ವಾಕ ನಿನ್ನ ಪ್ರೇಯರ್ದಾಗ ಏನ್ ಹೇಳಿ ನಾನು?
ಅದ ರೀ.
ಹಾಲ್ ಕುಡಿಯಕ್ ಬರ್ಲ್ರಿ. ಎಷ್ಟಕ್ಕೊಂದ್ ಹಾಲು, ಎಷ್ಟಕ್ಕೊಂದ್ ಹಾಲು ಉಳ್ದಾವು.
ಹಾಲು ಮಾಡಿದ್ರಿ ನೀವು?
ಮಾಡಿದ್ದೀರಿ ಟೀಚರ, ಮತ್ತೆ ಪ್ಲಾಸ್ಟಿಕ್ ಕಪ್ ಕೊಟ್ಟಿರಿ ಎಲ್ಲರಿಗೂ.
ನೋಡಲ್ಲಿದ. ನೋಡ್ದ, ಮತ್ ಸೊಕ್ಕ ನೀವ್ರದ ಮೈಯಂದ.
ಅಲ್ಲ, ರಾಂಪುರಕ್ಕೆ ಇನ್ನ ರಾಂಪುರ ಅಂದ್ರ ಅಲ್ಲೇ ಐತಿ ಹಾಲ್ ಮಟ್ಟಿ.
ಏನ ಡ್ರೋನ್?
ಹ್ಞೂನ್ರಿ.
ಡ್ರೋನ್ ಅಲ್ಲಿಂದ ಬರತೈತಿ.
ಅಲ್ಲಿಂದ ಇಲ್ಲಿ ಬರ್ಬೇಕ್ರಿ.
ಅಲ್ಲಿ ಆಲ್ರೆಡಿ ಮಾನವ ಸರಪಳಿ ಆಗೈತೆ ಈಗ.
ಅಲ್ಲಿಂದ ನಡ್ಯಾಕ ಕುಂತೈತ್ರಿ ಈಗ. ಅಲ್ಲಿಂದ ಇಲ್ಲಿ ಬರ್ಬೇಕು, ಅಲ್ಲೆಲ್ಲ ರಾಷ್ಟ್ರಗೀತೆ ಆಡ್ಸ್ಕೊಂಡ್ ಆಡ್ಸ್ಕೊಂಡ್ ಬರ್ಬೇಕಲ್ರಿ.
ಹೌದಿಲ್ಲ? ಹಾ ಹಾ ಒಂದೊಂದು ಒಂದೊಂದು ಪ್ಲೇಸಿಗೆ ಒಂದೊಂದು ಟೈಮಿಂಗ್ ಕೊಟ್ರ.
ಹಾ ಹಾ ರೀ, ರಾಷ್ಟ್ರಗೀತೆ ಆಡ್ಬೇಕಲ್ರಿ.
ಒಂದ್ ಪ್ಲೇಸಿಗೆ ಈ ಟೈಮಿಂಗ್, ನಮ್ಮ ಪ್ಲೇಸಿಗೆ 9:45.
9:45 ಆಗೈತ್ರಿ ಟೀಚರ್.
ಇನ್ನೂ ಇಲ್ಲ.
ಆತ್ರಿ ಟೀಚರ, ಏನಲ್ರಿ?
33 ಆಗೈತಿ.
ಇನ್ನ ಅಲ್ಲಿ ಮುಗ್ಸೋದ್ ಇಲ್ಲಿ ಬರ್ಬೇಕಲ್ರಿ.
ಇಲ್ಲ, ಕರೆಕ್ಟ್ ಟೈಮಿಗೆ ಬರ್ತದು, ಅದೇ ಟೈಮಿಗೆ ಬರ್ತಾ. ಭಾಳ ಟೈಮಿಂಗ್, ಯಾಕಂದ್ರೆ ಇದು ಪ್ರಜಾಪ್ರಭುತ್ವ ದಿನ ಇದು. ತೊಂಬಾರಪ್ಪ ಇಲ್ಲಿ. ಹಾಂ, ಭಾರತದ ಸಂವಿಧಾನ. ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯ. Thank you. ಹಿಡೀಲಿ. ಹಾಂ,
ಕೊಡ್ತೀನಿ, ಅಲ್ಲೇ ನಿಂದ್ರಿ, ಕೊಡ್ತೀನಿ. ಅಲ್ಲೇ ಅಲ್ಲೇ ತರ್ತಾರ. ನಡಿ ನಡಿ, ಏಯ್ ನಡಿ.
ಗಣರಾಜ್ಯವನ್ನಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ ಅಭಿವ್ಯಕ್ತಿ, ವಿಶ್ವಾಸ, ಧರ್ಮ ಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಮತ್ತು ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃತ್ವ ಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ಈ 1949ನೇ ಇಸ್ವಿ ನವೆಂಬರ್ ತಿಂಗಳ 26ನೇ ತಾರೀಕಾದ ಈ ದಿನವನ್ನು ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಕರ್ನಾಟಕ ಸರ್ಕಾರ ಭವನ ಹಾಗೂ ಸಮಾಜ ಕಲ್ಯಾಣ ಇಲಾಖೆ, ಬಾಗಲಕೋಟ್. ಹಿಡ್ಕೊ ಇಲ್ಲ, ಒಂದು ನಿಮಿಷ, ಒಂದು ನಿಮಿಷ ಹಿಡ್ಕೊ. ಅಷ್ಟೇ ಇಡಿ, ಅಷ್ಟೇ ಇಡಿ, ಅಷ್ಟೇ ಇಡಿ. ಎದ್ದು ನಿಂದ್ರು ಒಂದು ನಿಮಿಷ, ನಾ ಫೋಟೋ ತೆಗಿತೀನಿ. ಇಡಿ ಇಡಿ ಇಡಿ. ಸೂಪರ್. ಹ್ಞೂ, ಇಬ್ರು ಹಿಡೀರಿ ಹಿಂಗ. ಇಬ್ರು ಒಂದೊಂದು ಕೈ ಹಿಡೀರಿ. ಎಲ್ಲಾರು ನಿಮ್ಮ ನಿಮ್ಮ ಹಿಡೀರಿ, ವಿಡಿಯೋ ಮಾಡ್ತೀನಿ. ಹಾಂ, ಎಲ್ಲಾರು ಹಿಡಿದಿರಿ? ಎಲ್ಲಾರು ನಿಮ್ಮ ನಿಮ್ದು ವಿಡಿಯೋ ಹಿಡೀರಿ. ಹಾಂ, ಆಯ್ತಪ್ಪ, ಹಿಡಿ. ನಿಂದು ಫೋಟೋ ತೆಗಿಲ್ಯಾ? ಸಾಕು, ತೊಂಬ ಇಲ್ಲ ನಂದು. Super, super, super. ಹಿಡಿಯವ್ವ, ಹಿಂಗೆ ಹಿಡಿ. ಸೂಪರ್. ನೀ ಹಿಡಿ. ಹಾಂ, ಹಿಡಿಯೋ, ನೀನು ಹಿಡಿಯೋ. ಹಾಂ, ತಲೆ ಮೇಲೆ ಇಟ್ಕೊಂತೀಯಾ? Thank you.